ಇದೋ ಮಿಸ್ಟರ್ ಸುರೇಶ್, ಸಿಗರೇಟ್ ಹಚ್ಚಿ.
ನೋ ಸರ್, ನನಗೆ ಸಿಗರೇಟ್ ಸೇದುವ ಅಭ್ಯಾಸವಿಲ್ಲ. ದಯವಿಟ್ಟು ಮೊದಲು ನನ್ನಲ್ಲಿ ಕರೆತಂದ ಉದ್ದೇಶವೇನು ಸರ್, ಅಷ್ಟೇ ಹೇಳಿ.
ಏನಿಲ್ಲ ಮಿಸ್ಟರ್ ಸುರೇಶ್, ಶ್ರೀಕಂಠಯ್ಯನವರ ಕೊಲೆ ವಿಚಾರವಾಗಿ ನಿನ್ನನ್ನು ವಿಚಾರಿಸೋಣ ಅಂತ ಇಲ್ಲಿ ಕರ್ಕೊಂಬಂದೆ. ನಿಜ ಹೇಳು, ಯಾರು ನೀನು, ಇಲ್ಲಿಗೆ ಏಕೆ ಬಂದೆ ಅಂತ?
ಓ, ಅವತ್ತೇ ಹೇಳಿದಿನಲ್ಲ ಸರ್, ನನ್ನ ಹೆಸರು ಸುರೇಶ್, ನನ್ನ ಹುಟ್ಟೂರು ಬೆಂಗಳೂರು. ನಾನೊಬ್ಬ ತಂದೆ ತಾಯಿಗಳಿಲ್ಲದ ತಬ್ಬಲಿ. ನನಗೆ ಸುಮಾ ಎಂಬ ಹೆಸರಿನ ಒಬ್ಬ ತಂಗಿ ಮಾತ್ರ ಇದ್ದಾಳೆ. ಈ ವರ್ಷ ಬಿ ಎ ಫೈನಲ್ ಕಲಿತಿದ್ದಾಳಂತ ಹೇಳಿ ಇಡೀ ಜಾತಕವೆಲ್ಲ ನಾನು ಹೇಳಿ ಬರ್ಸಿದ್ದೀನಲ್ಲ ಸರ್.
ಸರಿ, ಹಾಗಾದ್ರೆ ನೀನು ಇಲ್ಲಿ ಯಾಕೆ ಬಂದೆ? ಅದು ಏಕೆ ಯಜಮಾನರ ಕೊಲೆ ಮಾಡಿದೆ ಹೇಳು.
ಇಲ್ಲ ಸರ್, ನಾನು ಕೊಲೆ ಮಾಡಿಲ್ಲ ಸರ್.
ಸುಳ್ಳು ಹೇಳಿ ಜೈಲಿನಲ್ಲಿ ನರಕ ಶಿಕ್ಷೆ ಅನುಭವಿಸ್ಬೇಡ ಮಿಸ್ಟರ್ ಸುರೇಶ್. ಸತ್ಯ ಹೇಳು, ಈ ಯಜಮಾನರ ಕೊಲೆ ಯಾಕೆ ಮಾಡಿದೆ ನೀನು?
ಇಲ್ಲ ಸರ್, ಸತ್ಯವಾಗ್ಲೂ ಹೇಳ್ತೀನಿ ಸರ್, ನಾನು ಕಳ್ಳನೂ ಅಲ್ಲ, ಕೊಲೆನೂ ಮಾಡಿಲ್ಲ ಸರ್.
ಹಾಗಿದ್ರೆ ಕೊಲೆ ಮಾಡಿದವ್ರು ಯಾರು?
ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ.
ಸುಳ್ಳು ಹೇಳಿ ಜೈಲಿನಲ್ಲಿ ನರಕ ಶಿಕ್ಷೆ ಅನುಭವಿಸ್ಬೇಡ ಮಿಸ್ಟರ್ ಸುರೇಶ್. ಸತ್ಯ ಹೇಳಿ ಶಿಕ್ಷೆಯನ್ನು ತಪ್ಪಿಸ್ಕೋ. ಈಗಾಗಲೇ ಯಜಮಾನರಿಗೆ ಕೊಲೆ ಬಳಸಿದ ಪಿಸ್ತೂಲು ಈಗಾಗಲೇ ನಿನ್ನದೆಂದು ನೀನೇ ಒಪ್ಕೊಂಡಿದೀಯ. ಇನ್ನು ಫಿಂಗರ್ ಪ್ರಿಂಟ್ಸ್ ರಿಪೋರ್ಟ್ ಪ್ರಕಾರ ಪಿಸ್ತೂಲು ನಿನ್ನದೆಂದು ಸಾಬೀತಾಗಿದೆ. ಆ ಇನ್ನು ಒಂದು ವಾರದೊಳಗೆ ಕೋರ್ಟು ನಿನ್ನನ್ನು ಕಟಾಂಚನಲ್ಲಿ ನಿಲ್ಲಿಸಿ ನಿನಗೆ ಅಪರಾಧಿ ಅಂತ ಸಾರಿ ಹೇಳಿ ನಿನಗೆ ಗಲ್ಲು ಶಿಕ್ಷೆ ವಿಧಿಸುತ್ತೆ ಸುರೇಶ್.
ನೋ ಇನ್ಸ್ಪೆಕ್ಟ್ರೇ, ನೋ. ಸತ್ಯವನ್ನು ಹೇಳ್ತೀನಿ, ಪಿಸ್ತೂಲ್ ಅನ್ನೋದು ನಿಜ, ಆದ್ರೆ ದೇವರಾಣೆಗೂ ನಾನು ಕೊಲೆ ಮಾಡಿಲ್ಲ ಇನ್ಸ್ಪೆಕ್ಟ್ರೇ, ನಾನು ಮಾಡಿಲ್ಲ.
ಹಾಗಿದ್ರೆ ಮತ್ತೇಕೆ ಸುರೇಂದ್ರ ಮನೆಗೆ ಪಿಸ್ತೂಲ್ ಸಮೇತ ನುಗ್ಗಿದ್ದೆ ನೀನು?
ಆ ನೀಚ ಮಹೇಂದ್ರನಿಂದ ನನ್ನ ತಂಗಿಗಾದ ಅನ್ಯಾಯಕ್ಕೆ ನ್ಯಾಯ ಬೇಡಲು ಹೋಗಿದೆ ಸರ್.
ಏನು, ಆ ಮಹೇಂದ್ರ ನಿನ್ನ ತಂಗಿಗೆ ಏನು ಅನ್ಯಾಯ ಮಾಡ್ದ?
ದೊಡ್ಡ ಅನ್ಯಾಯ ಮಾಡಿ ಬಂದಿದ್ದಾನೆ ಇನ್ಸ್ಪೆಕ್ಟ್ರೇ, ದೊಡ್ಡ ಅನ್ಯಾಯ ಮಾಡಿ ಬಂದಿದ್ದಾನೆ.
ಹೌದು,
ವಿದ್ಯಾಭ್ಯಾಸಕ್ಕೆಂದು ಬೆಂಗಳೂರಿಗೆ ಬಂದು ನಮ್ಮ ಮನೆಯಲ್ಲೇ ಬಾಡಿಗಿದ್ದ ಆ ನೀಚ ಮಹೇಂದ್ರ ಮದುವೆ ಯಾಕ್ತೀನಂತ ಹೇಳಿ ನಂಬಿಸಿ ನನ್ನ ತಂಗಿಯನ್ನ ಪ್ರೀತಿಸಿದ. ಅವಳು ಗರ್ಭಿಣಿಯಾದ ಮೇಲೆ ಕೈಕೊಟ್ಟು ಓಡಿ ಬಂದ. ಈಗಲ್ಲಿ ಅವಳು ಮದುವೆಯಾಗುವುದಾದರೆ ಆ ಮಹೇಂದ್ರನನ್ನೇ ಮದುವೆ ಆಗ್ತೀನಂತೇಳಿ ಹಠ ತೊಟ್ಟಿದ್ದಾಳೆ. ಅದಕ್ಕಾಗಿ ನನ್ನ ತಂಗಿಯನ್ನು ಮದುವೆಯಾಗಿ ನನಗೆ ನ್ಯಾಯ ಕೊಡಂತ ನಾನು ಕೇಳಲು ಹೋಗಿದ್ದೆ ಸರ್.
ಓಕೆ, ಅದಕ್ಕೇನಂದ ಮಹೇಂದ್ರ? ನಿನ್ನ ತಂಗಿಯನ್ನು ಮದುವೆ ಆಗಲು ಒಪ್ಪಿದ್ನೆ ಇಲ್ವಾ?
ಇಲ್ಲ ಸರ್, ಅದಕ್ಕೆ ಬದಲಾಗಿ ಒಂದು ಲಕ್ಷ ರೂಪಾಯಿಗಳನ್ನು ಕೊಡ್ತೀನಿ, ಇಲ್ಲಿನ ಕಾಲ್ ಕಿತ್ತು ಅಂತೇಳಿ ಒಂದು ಲಕ್ಷದ ನೋಟಿನ ಕಟ್ಟನ್ನು ನನಗೆ ಕೈ ಕೊಟ್ಟ. ಆಗ ನಾನು ಸಿಟ್ಟಿನಿಂದ ಆ ಹಣವನ್ನು ಅವನ ಮುಖದ ಮೇಲೆ ಬಿಸಾಕಿ.
ನನ್ನ ತಂಗಿಯನ್ನು ಕೈ ಹಿಡಿಯಲು ಒಪ್ಪದಿದ್ದರೆ ನಿನ್ನನ್ನು ಕೊಂದು ಬಿಡ್ತೀನಿ ಅಂತೇಳಿ ಪಿಸ್ತೂಲು ತೋರಿಸಿದೆ ಸರ್.
ಹಾ, ಆಗ ನೀನು ಸಿಟ್ಟಿನಿಂದ ಶೂಟ್ ಮಾಡಿದೆ. ಅಡ್ಡ ಬಂದ ಶ್ರೀಕಂಠನವರಿಗೆ ಏಟ್ ಬಿತ್ತು ಅಲ್ಲ, ಕರೆಕ್ಟಾ?
ಇಲ್ಲ ಸರ್, ನೋ ಸರ್, ಸತ್ಯವನ್ನು ಹೇಳ್ತೀನಿ ಸರ್, ನಾನು ಶೂಟ್ ಮಾಡಿಲ್ಲ ಸರ್.
ಇಲ್ವಾ?
ಹಾಗೆ ಪಿಸ್ತೂಲ್ ಹಿಡಿದು ಹೆದರಿಸಿದ್ದೆ. ಅಷ್ಟರಲ್ಲಿ ಆ ನೀಚ ನನ್ನ ಕೈಗೆ ಒದ್ದು ಪಿಸ್ತೂಲನ್ನು ಕೆಳಗೆ ಕೆಡವಿದ. ಹೊಟ್ಟೆಗೆ ತಲೆಗೆ ಜೋರಾಗಿ ಜಜ್ಜಿದ. ಅದರ ಪರಿಣಾಮವಾಗಿ ನಾನು ಪ್ರಜ್ಞೆ ತಪ್ಪಿ ಬಿದ್ದೆ. ಆಗ ಎಚ್ಚೆತ್ತು ನೋಡಿದಾಗ ಯಜಮಾನರ ಹೆಣ ನನ್ನ ಪಕ್ಕದಲ್ಲೇ ಬಿದ್ದಿತ್ತು. ಕೆಳಗೆ ಬಿದ್ದ ಪಿಸ್ತೂಲು ನನ್ನ ಕೈಯಲ್ಲಿತ್ತು ಸರ್.
ಓ, ಹಾಗಾದ್ರೆ ನೀನು ಪ್ರಜ್ಞೆ ತಪ್ಪಿ ಬಿದ್ದಾಗ ಆ ಮಹೇಂದ್ರನೇ ಕೊಲೆ ಮಾಡಿರ್ಬೋದಂತೀಯಾ?
ಹೌದು ಸರ್, ಹೌದು ಸರ್, ಖಂಡಿತವಾಗಿಯೂ ಅವನೇ ಕೊಲೆ ಮಾಡಿದ್ದಾನೆ ಸರ್. ಸರ್, ದಯವಿಟ್ಟು ನಿಮಗೆ ಕಾಲಿಗೆ ಬಿದ್ದು ಬೇಡುತ್ತೇನೆ, ಈ ಅಪಾಯದಿಂದ ನನ್ನನ್ನು ಪಾರು ಮಾಡಿ ಸರ್, ಪ್ಲೀಸ್ ಸರ್.
ಎದ್ದಳು ಎದ್ದಳು ಸುರೇಶ್, ಎದ್ದಳು. ನೀನು ಕೊಲೆ ಮಾಡಿರೋ ವಿಚಾರ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಆದ್ರೆ ನಿನ್ನ ಬಾಯಿಂದ ವಿಚಾರಿಸೋದು ನನ್ನ ಕರ್ತವ್ಯವಾಗಿತ್ತು. ಅದಕ್ಕಾಗಿ ಸ್ವಲ್ಪ ತೊಂದರೆ ಕೊಡಬೇಕಾಯ್ತು. ಆ ಕಾನ್ಸ್ಟೇಬಲ್ಸ್, ಇವನನ್ನು ಕರ್ಕೊಂಡೋಗಿ.
Gaddimath.
ಏನಿದು ವಿಚಿತ್ರ, ಏನಿದು ವಿಚಿತ್ರ! ಒಂದೇ ಗಿಡದಲ್ಲಿ ಎರಡು ಹಣ್ಣುಗಳು, ಒಂದು ಸಿಹಿ ಮತ್ತೊಂದು ಕಹಿ. ಎಂತ ವಿಚಿತ್ರವಾಗಿದೆ ಆ ಸೃಷ್ಟಿಕರ್ತನ ಲೀಲೆ. ಸುರೇಂದ್ರ ನನ್ನ ಪ್ರಾಣ ಸ್ನೇಹಿತ, ಮರ್ಯಾದೆಗಿಂತಲೂ ಮಿಗಿಲಾದ ವಸ್ತು ಇನ್ನೊಂದಿಲ್ಲ ಎಂದು ಬದುಕುತ್ತಿರುವ ಮಾನವಂತ. ಆದ್ರೆ ಆದ್ರೆ ಮಹೇಂದ್ರ ತನ್ನನ್ನೇ ಸರ್ವಸ್ವವೆಂದು ನಂಬಿ ಬದುಕುತ್ತಿರುವ ಮುಗ್ಧ ಅಣ್ಣನ ಮಡದಿಯೊಂದಿಗೆ ಕಾಮದ ಆಟ ಆಡುತ್ತಿರುವ ಶುದ್ಧ ಮಾನಹೀನ ಶ್ವಾನ. ಸತ್ಯ ಕತೆ ಹೀಗಿದೆ ಎಂದು ಸುರೇಶ್ ನಿಜವಾಗಿಯೂ ಯಜಮಾನರಿಗೆ ಕೊಲೆ ಮಾಡಿಲ್ಲ. ಸತ್ಯ ಕತೆ ಹೀಗಿದೆ ಎಂದು ಸುರೇಂದ್ರಗೆ ತಿಳಿಸಿದರೆ ಅವರ ಸಂಸಾರ ಸರ್ವನಾಶವಾಗಿ ಹೋಗುತ್ತೆ. ಛೇ, ಹಾಗಂತ ನಾನು ಮೌನವಾಗಿ ಬಿಟ್ಟರೆ ಸಾಕ್ಷಿಗಳೇ ಇಲ್ಲದ ಸುರೇಶನನ್ನು ಕೋರ್ಟ್ ಅಪರಾಧಿಯನ್ನು ತೀರ್ಮಾನ ಮಾಡಿಬಿಡುತ್ತೆ. ಛೇ, ಏನ್ ಮಾಡ್ಲಿ ನಾನು? ಓ ಓಹೋ, ಸುರೇಂದ್ರ ಈ ಕಡೆಯಿಂದ ಬರ್ತಾ ಇದ್ದಾನೆ. ಆ ಸುರೇಂದ್ರನಿಗೆ ವಿಷಯ ಹೀಗಿದೆ ಅಂತ ತಿಳಿಸಿದರೆ ಛೇ ಛೇ ಬೇಡ. ಆ ಅವನಿಗೆ ಇನ್ನೊಂದು ರೀತಿಯಲ್ಲಿ ಮಾತಾಡಿಸುತ್ತಾನೆ. ಆ ಸುರೇಂದ್ರ, ಸುರೇಂದ್ರ ಬಾರೋ ಗೆಳೆಯ, ಬಾರೋ.
ಏನು ಸುರೇಂದ್ರ, ತೋಟದ ಕಡೆ ಹೊರಟಿದ್ಯಾ?
ಹೌದು ರಾಜೇಶ್, ಮಾಮಾಜಿಯವರ ನೆನಪಾಗಿ ಮನಸ್ಸಿಗೆ ಬೇಜಾರಾಯಿತು. ಅದಕ್ಕಾಗಿ ತೋಟದ ಕಡೆ ಹೋಗಿ ಸುತ್ತಾಡ್ಕೊಂಡು ಬಂದೆ. ರಾಜೇಶ್, ಅಪರಾಧಿ ಏನಾದರೂ ಬಾಯ್ಬಿಟ್ಟೇನೋ?
ಇಲ್ಲ ಸುರೇಂದ್ರ, ಇನ್ನೂ ಅವನು ಸರಿಯಾಗಿ ಚೇತರಿಸಿಕೊಂಡಿಲ್ಲ. ಹಾ, ಅದಲ್ಲದೆ ಡಾಕ್ಟರು ಇನ್ನ ಒಂದು ವಾರ ಎರಡು ವಾರ ಅವನಿಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಆ ಅದಿರ್ಲಿ ಸುರೇಂದ್ರ, ಯಜಮಾನರ ಕೊಲೆ ಬಗ್ಗೆ ನಿನ್ನ ಅಭಿಪ್ರಾಯವೇನು?
ಅದೇನು ರಾಜೇಶ್, ಕೊಲೆಯಾದ ದಿನ ಮನೆಗೆ ಹೋಗಿ ಪಂಚನಾಮೆ ಮುಗಿಸಿಕೊಂಡು ಕೊಲೆಗೈದ ಸುರೇಶನನ್ನು ಬಂಧಿಸಿದ ಸಬ್ ಇನ್ಸ್ಪೆಕ್ಟರ್ ನೀನು.
ಎಸ್ ಎಸ್ ಸುದ್ದಿ ತಿಳಿದ ಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ನಿನ್ನ ಮಡದಿ ಮತ್ತು ನಿನ್ನ ತಮ್ಮ ಕೊಟ್ಟ ಸ್ಟೇಟ್ಮೆಂಟ್ ಪ್ರಕಾರ ಸುರೇಶನನ್ನು ಬಂಧಿಸಿದ ಕಸ್ಟಡಿಗೆ ತಳ್ಳಿದ ಇನ್ಸ್ಪೆಕ್ಟರ್ ರಾಜೇಶ್ ನಾನೇ.
ಮತ್ತೇಕೆ ಮತ್ತೇಕೆ ಈ ರೀತಿ ಕೇಳ್ತಾ ಇದೀಯಾ?
ಈ ಕೊಲೆ ಬಗ್ಗೆ ನನಗೆ ಸ್ವಲ್ಪ ಸಂಶಯ ಇದೆ.
ಸಂಶಯವೇ?
ಹೌದು ಸುರೇಂದ್ರ, ಹೌದು. ಈ ಕೊಲೆ ಸಂಬಂಧವಾಗಿ ನಿನ್ನ ತಮ್ಮ ಮತ್ತು ನಿನ್ನ ಹೆಂಡತಿ ಕೊಟ್ಟಿರೋ ಸ್ಟೇಟ್ಮೆಂಟ್ ಪ್ರಕಾರ ಸುರೇಶ್ ಒಬ್ಬ ಕಳ್ಳ, ಹೌದಾ?
ಹೌದು.
ಹಾ, ಕಳ್ಳನ ಉದ್ದೇಶ ಏನಿರುತ್ತೆ? ತಾನು ಹೊಕ್ಕ ಮನೆಯನ್ನೆಲ್ಲ ಸಂಪತ್ತು ದೋಚು ದೋಚಿಕೊಂಡು ಅದನ್ನು ಬಿಟ್ಟು ಕೊಲೆ ಮಾಡಿದನೆಂದ್ರೆ ಇದು ನೀ ನಂಬ್ತೀಯಾ?
ನಿನ್ ತಲೆಯಲ್ಲಿ ಬುದ್ಧಿ ಇಲ್ಲ ಕಣೋ. ಮನೆಯ ಸಂಪತ್ತನ್ನೆಲ್ಲ ಲೂಟಿ ಮಾಡಲು ಬಂದ ಆ ಕಳ್ಳನಿಗೆ ಮಾಮಾಜಿಯವರು ಆಸ್ಪದ ಕೊಡಲಿಲ್ಲ, ಅದಕ್ಕೆ ಅವನು ಕೊಲೆ ಮಾಡಿದ.
ಸರಿ ಸರಿ, ಹಾಗೆ ಅಂತ ಒಪ್ಕೊಳ್ಳೋಣ. ಆದ್ರೆ ಒಂದು ವಿಚಾರ.
ಏನು
ಆ ಆಡು ಹಗಲಿನಲ್ಲಿ ಪಿಸ್ತೂಲ್ ಅಂತ ಮಾರಕ ಆಯುಧವನ್ನು ಹಿಡಿದುಕೊಂಡು ಮನೆ ಹೊಕ್ಕ ಕಳ್ಳ ಕಳ್ಳತನ ಮಾಡಿದ ನಂತರ ಕೇವಲ ಒಂದು ಲಕ್ಷ ರೂಪಾಯಿ ಹಣ ತೆಗೆದುಕೊಂಡು ಹೋಗ್ತಾನಂದ್ರೆ ಇದು ನೀ ನಂಬ್ತೀಯಾ?
ಅಂದ್ರೆ ರಾಜೇಶ್, ನಿನ್ನ ಅಭಿಪ್ರಾಯದಲ್ಲಿ?
ಎಸ್, ಸುರೇಶ್ ಒಬ್ಬ ಕಳ್ಳನೂ ಅಲ್ಲ, ಕೊಲೆಗಾರನೂ ಅಲ್ಲ. ಸಂಚುಗಾರನ ಜಾಲದಲ್ಲಿ ಬಿದ್ದು ನರಳುತ್ತಿರುವ ಬಲು ಪಶು ಅಷ್ಟೇ.
ಯಾರು ಯಾರು ಆ ಸಂಚುಗಾರರು?
ಸುರೇಂದ್ರ, ಸಂಚುಗಾರರು ಇವರೇ ಅಂತ ಗೊತ್ತಾಗಿದ್ರೆ ಇಷ್ಟೊತ್ತಿಗೆ ಲಾಕಪ್ ಅಲ್ಲಿ ತಳ್ತಾ ಇದ್ದೆ ಅವ್ರನ್ನ. ಬಟ್ ಇಷ್ಟೊತ್ತು ನಿನ್ನನ್ನು ಇಲ್ಲಿ ನಿಂದ್ರಿಸಿ ನಾನು ಮಾತಾಡ್ತಾ ಇದ್ದಿಲ್ಲ. ಓಕೆ, ನನ್ನ ಸಮಯ ಆಯ್ತು, ನಾನು ಬರ್ತೀನಿ.
ಆದ್ರೆ ಒಂದು ಮಾತು ಸುರೇಂದ್ರ, ಯಜಮಾನರ ಕೊಲೆ ಆಗಿದ್ದು ನಿನ್ನ ಮನೆಯಲ್ಲೇ. ಮನೆ ಕಡೆ ಸ್ವಲ್ಪ ಗಮನವಿರಲಿ ಅಷ್ಟೇ. ಆ ನಾ ಬರ್ತೀನಿ. ಇನ್ನೊಂದು ವಿಚಾರ ಸುರೇಂದ್ರ, ನಾನು ನಾನು ಹೇಳಿದ್ದೆಲ್ಲ ಕೇವಲ ನನ್ನ ಸಂಶಯ ಮಾತ್ರ. ನೀನು ಸತ್ಯ ಕಂಡು ಹಿಡಿದು ನನಗೆ ಒಪ್ಪಿಸ್ಬೇಕು, ಓಕೆನಾ? ನಾನು ಬರ್ತೀನಿ.